ಇನ್ನು ಇಂದಿನಿಂದ ಬಜೆಟ್ ಪೂರ್ವಭಾವಿ ಸಭೆಯನ್ನ cm siddaramaiah ನಡೆಸ್ತಾ ಇದ್ದಾರೆ. ಇಂದಿನಿಂದ ಐದು ದಿನಗಳ ಕಾಲ ನಿರಂತರ ಸಭೆಯನ್ನ ಸಿಎಂ ನಡೆಸ್ತಾ ಇದ್ದಾರೆ. ವಿವಿಧ ಇಲಾಖೆಗಳ ಜೊತೆಗೆ ಸಂಕ್ಷಿಪ್ತವಾದಂತಹ ಒಂದು ಸಭೆಯನ್ನ cm siddaramaiah ಮಾಡ್ತಾ ಇದ್ದಾರೆ. ಇಂದಿನಿಂದ ಬಜೆಟ್ ಪೂರ್ವಭಾವಿ ಸಭೆಯನ್ನ cm siddaramaiah ನಡೆಸ್ತಾ ಇದ್ದಾರೆ. ಇಂದಿನಿಂದ ಐದು ದಿನಗಳ ಕಾಲ ಈ ಒಂದು ಸಭೆ ನಡೆಯುತ್ತೆ. ವಿವಿಧ ಇಲಾಖೆಗಳ ಜೊತೆಗೆ cm siddaramaiah ಸಂಕ್ಷಿಪ್ತವಾದಂತಹ ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಶಕ್ತಿ ಭವನದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಹತ್ವದ ಸಭೆ ನಡೆಯುತ್ತೆ. ಅರಣ್ಯ ಮತ್ತು ಪರಿಸರ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಇಲಾಖೆ, ತೋಟಗಾರಿಕೆ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಾರ್ಮಿಕ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಿಂದುಳಿದ ಕಲ್ಯಾಣ, ಉನ್ನತ ಶಿಕ್ಷಣ ಇಲಾಖೆಯೊಂದಿಗೆ ಈ ಒಂದು ಸಭೆಯನ್ನ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಇಂದಿನಿಂದ ರಾಜ್ಯದ ಆಡಳಿತ ಯಂತ್ರ ಮತ್ತೆ ಕಂಟ್ರೋಲ್ ತಪ್ತಾ ಇದೆ. ಬಜೆಟ್ ಮಂಡನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದಿನಿಂದಲೇ ಬಜೆಟ್ ಪೂರ್ವಭಾವಿ ಸಭೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಮುಂದಿನ ಐದು ದಿನಗಳ ಕಾಲ ಯಾವುದೇ ಒಂದು ಬ್ರೇಕ್ ಇಲ್ಲದೆ ನಿರಂತರವಾಗಿ ಸಭೆಗಳು ನಡೀತವೆ. ಅಂದರೆ ಇದು ಸಾಮಾನ್ಯ ಸಭೆ ಅಲ್ಲ, ಮುಂದಿನ ವರ್ಷದ ಆಡಳಿತ ದಿಕ್ಕು ತೀರ್ಮಾನಿಸತಕ್ಕಂಥ ಒಂದು ಅತ್ಯಂತ ಮಹತ್ವದ ಚರ್ಚೆಗಳು ನಡೆಯುವಂಥ ಸಾಧ್ಯತೆಗಳಿದೆ. ಈ ಸಭೆಗಳು ಶಕ್ತಿ ಭವನದಲ್ಲಿ ನಡೆಯುತ್ತೆ. ಒಂದೊಂದೇ ಇಲಾಖೆಯನ್ನ ಪ್ರತ್ಯೇಕವಾಗಿ ಕರೆದು ಗಂಭೀರ ಚರ್ಚೆಯನ್ನ ನಡೆಸಬೇಕು ಅಂತ cm siddaramaiah ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅರಣ್ಯ ಮತ್ತು ಪರಿಸರ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಇಲಾಖೆ, ಪ್ರತಿ ಇಲಾಖೆಯ ಅಗತ್ಯ ಸಮಸ್ಯೆ ಬೇಡಿಕೆಗಳು ನೇರವಾಗಿ ಸಿಎಂ ಗಮನಕ್ಕೆ ಬರ್ತವೆ. ಕಾಗದದ ಮೇಲೆ ಇರತಕ್ಕಂಥ ವರದಿಗಿಂತ ನೆಲದ ವಾಸ್ತವ ಸ್ಥಿತಿ ತಿಳಿತಕ್ಕಂಥ ಒಂದು ಪ್ರಯತ್ನ ಇದಾಗಿದೆ. ಇದಲ್ಲದೆ ತೋಟಗಾರಿಕೆ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಾರ್ಮಿಕ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಉನ್ನತ ಶಿಕ್ಷಣ ಇಲಾಖೆ ಕೂಡ ಈ ಐದು ದಿನಗಳ ಸಭೆಯ ಒಂದು ಅಜೆಂಡಾದಲ್ಲಿ ಇದೆ. ರೈತರಿಂದ ವಿದ್ಯಾರ್ಥಿಗಳ ತನಕ ಹಾಗೂ ಉದ್ಯೋಗದಿಂದ ಸಂಸ್ಕೃತಿಯವರೆಗೆ ಬಜೆಟ್ ಯಾವ ವಲಯಕ್ಕೆ ಎಷ್ಟು ಒತ್ತು ಕೊಡಬೇಕು ಅನ್ನೋದನ್ನ ಈ ಸಭೆಗಳೇ ನಿರ್ಧಾರ ಮಾಡುತ್ತೆ. ಒಟ್ಟಿನಲ್ಲಿ ನೋಡಿದ್ರೆ ಈ ಬಜೆಟ್ ಪೂರ್ವಭಾವಿ ಸಭೆಗಳು ಕೇವಲ ಒಂದು ಹಣಕಾಸಿನ ಲೆಕ್ಕಾಚಾರ ಅಲ್ಲ, ಜನರ ಬದುಕಿಗೆ ನೇರವಾಗಿ ತಾಗುವಂತ ಯೋಜನೆಗಳು ಅಂತ ಹೇಳಬಹುದು.
ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಈಗ ಇಂದಿನಿಂದ ಬಜೆಟ್ ಪೂರ್ವಭಾವಿ ಸಭೆಯನ್ನ cm siddaramaiah ನಡೆಸ್ತಾ ಇದ್ದಾರೆ. ಐದು ದಿನಗಳ ಕಾಲ ಈ ಒಂದು ಸಭೆ ನಡೆಯುತ್ತೆ. ಏನೇನು ವಿಶೇಷತೆ ವಿಶೇಷತೆಗಳಿಂದ ಕೂಡಿರುತ್ತೆ ಈ ಒಂದು ಸಭೆ, ಏನೇನು ಚರ್ಚೆಗಳಾಗ್ಬೋದು, ಯಾರ್ಯಾರಿಗೆ ಅನುಕೂಲ ಆಗ್ಬೋದು, ಏನು ಅಂತ?
ಪ್ರಮೋದ್, ಸಿಎಂ ಸಿದ್ದರಾಮಯ್ಯನವರು ತಮ್ಮ ದಾಖಲೆಯ ಬಜೆಟ್ ಮಂಡನೆ ಮಾಡಕ್ಕೆ ಇನ್ನೇನು ಕೆಲವೇ ದಿನಗಳ ಬಾಕಿ ಇರುವ ಹಿನ್ನೆಲೆಯಲ್ಲಿ ಇದೀಗ ಬಜೆಟ್ ಅನ್ವಯ ಪೂರ್ವಭಾವಿ ಸಭೆ ಏನಿದೆ, ಆ ಒಂದು ಪೂರ್ವಭಾವಿ ಸಭೆಯನ್ನ ಸಿಎಂ ಸಿದ್ದರಾಮಯ್ಯನವರು ಇಂದಿನಿಂದ ಆರಂಭ ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಕೆಲವೊಂದಿಷ್ಟು ಆ ಶೆಡ್ಯೂಲ್ ಪ್ರಕಾರ ಎರಡನೇ ತಾರೀಕಿಂದಾನೇ ಈ ಒಂದು ಬಜೆಟ್ ಪೂರ್ವಭಾವಿ ಸಭೆ ಮಾಡ್ಬೇಕಿತ್ತು. ಆದ್ರೆ ಅಧಿವೇಶನ ಮುಂದೂಡುವ ಕಾರಣದಿಂದ, ಹೆಚ್ಚಿಗೆ ದಿನಗಳು ನಡೆಸಿರುವ ಕಾರಣ ಈ ಒಂದು ಏನು ಪೂರ್ವಭಾವಿ ಸಭೆ ಮಾಡೋದು ಆಗ್ತಾ ಇಲ್ಲ. ಸೊ ಹಾಗಾಗಿ ಇಂದಿನಿಂದ ಖುದ್ದು ಅಖಾಡಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇಳಿಲಿದ್ದಾರೆ ಬಜೆಟ್ ವಿಚಾರಕ್ಕೆ. ಇನ್ನು ಮತ್ತೊಂದು ಕಡೆ ನಾವು ಹೇಳೋದಾದ್ರೆ, ಈ ಒಂದು ಅಧಿಕಾರ ಹಂಚಿಕೆ ಸೈಲೆಂಟ್ ಆದ ಬಳಿಕ ಸಿಎಂ ಸಿದ್ದರಾಮಯ್ಯನವರ ಮೊದಲ ಬಜೆಟ್ ಇದಾಗಿದೆ. ಯಾಕಂದ್ರೆ ಅಧಿಕಾರ ಹಂಚಿಕೆ ಒಂದು ಮುನ್ನೆಲೆಗೆ ಬಂದು ಕಳೆದ ಒಂದು ಎಂಟರಿಂದ ಹತ್ತು ತಿಂಗಳುಗಳು ಆಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಅಧಿಕಾರ ಹಂಚಿಕೆ ಆದ ಬಳಿಕ ಇದೀಗ ಮೊದಲ ಬಜೆಟ್ ಆಗ್ತಿರೋ ಒಂದು ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಯಾಕಂದ್ರೆ ಕಳೆದ ವರ್ಷ ಆಗಿರ್ತಕ್ಕಂಥ ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥ ಬಜೆಟ್ ಸಂಖ್ಯೆನ ಸೈಜ್ ನಾ ನೋಡಿದ್ರೆ ನಾಲ್ಕು ಲಕ್ಷ ಆರು ಸಾವಿರ ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಆದ್ರೆ ಈ ವರ್ಷದ ಬಜೆಟ್ ನಲ್ಲಿ ಈ ಒಂದು ಬಜೆಟ್ ಗಾತ್ರ ಹೆಚ್ಚಿಗೆ ಆಗುವ ಸಾಧ್ಯತೆಗಳಿವೆ. ಯಾಕಂದ್ರೆ ಇಂದಿನ ಈ ವರ್ಷದ ಬಜೆಟ್ ನಲ್ಲಿ ಇನ್ನೂ ಹಲವಾರು ಒಂದು ಜನಪ್ರಿಯ ಯೋಜನೆಗಳನ್ನ ರೂಪಿಸುವಲ್ಲಿ ಸಿಎಂ ಸಿದ್ದರಾಮಯ್ಯ ಆಸಕ್ತಿ ಹೊಂದಿದ್ದಾರೆ ಅನ್ನುವ ಮಾಹಿತಿಗಳು ಲಭ್ಯವಾಗಿದೆ. ಸೊ ಹೀಗಾಗಿ ಈ ವರ್ಷದ ಬಜೆಟ್ ಗಾತ್ರ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಹೆಚ್ಚಿಗೆ ಆಗುವ ಸಾಧ್ಯತೆಗಳು ದಟ್ಟವಾಗಿದೆ. ಇನ್ನು ಪ್ರಮುಖವಾಗಿ ಇಂದು ಯಾವ್ಯಾವ ಇಲಾಖೆಗಳ ಜೊತೆಗೆ ಒಂದು ಸಭೆ ಮಾಡಿದ್ದಾರೆ ಅನ್ನೋದು ನಾವು ನೋಡಿದ್ರೆ, ಒಂದು ಅರಣ್ಯ ಮತ್ತು ಪರಿಸರ ಇಲಾಖೆಯ ಜೊತೆ ಈ ಒಂದು ಸಭೆ ಇವತ್ತು ನಡೆಯುತ್ತೆ. ಈ ಒಂದು ಸಭೆಯ ಸಭೆಯಲ್ಲಿ ಆರೋಗ್ಯ ಅರಣ್ಯ ಇಲಾಖೆ ಸಚಿವ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ, ಸೆಕ್ರೆಟರಿ ಮತ್ತೆ ಕಮಿಷನರ್ಗಳು ಭಾಗಿಯಾಗ್ತಾರೆ. ಮತ್ತು ಎರಡನೇದಾಗಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರ ಜೊತೆ ಒಂದು ಸಭೆ ಆಗುತ್ತೆ. ಅಲ್ಲಿ ಹಿರಿಯ ಅಧಿಕಾರಿಗಳು ಇರ್ತಾರೆ. ಮತ್ತೆ ಪ್ರವಾಸೋದ್ಯಮ, ತೋಟಗಾರಿಕೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಾರ್ಮಿಕರ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ಇಷ್ಟು ಅಧಿಕಾರಿಗಳ ಜೊತೆ, ಇಷ್ಟು ಇಲಾಖೆಗಳ ಜೊತೆ ಇವತ್ತು ನಿರಂತರವಾಗಿ ಸಭೆಯನ್ನು ಮಾಡ್ತಾರೆ. ಮತ್ತೆ ಆ ಒಂದು ಸಭೆಯಲ್ಲಿ ಆ ಇಲಾಖೆ ಎಷ್ಟೆಷ್ಟು ಅನುದಾನ ಬೇಕು, ಜೊತೆಗೆ ಯಾವ್ಯಾವ ಯೋಜನೆಗಳನ್ನ ನಾವು ರೂಪಿಸಬೇಕು, ಜೊತೆಗೆ ಕಳೆದ ವರ್ಷ ಆಗಿರ್ತಕ್ಕಂಥ ಬಜೆಟ್ ನಲ್ಲಿ ಘೋಷಣೆ ಆಗಿರ್ತಕ್ಕಂಥ ಯೋಜನೆಗಳು ಇನ್ನೂ ಅನುದಾನ ಎಷ್ಟು ಉಳಿದಿದೆ ಮತ್ತೆ ಎಷ್ಟು ಕೊರತೆ ಆಗಿದೆ ಅನ್ನೋ ಮಾಹಿತಿಯನ್ನು ಇಂದಿನ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪಡೆದುಕೊಂಡು ತದನಂತರ ಆ ಒಂದು ಆ ಮಾಹಿತಿಯ ಇನ್ಸೈಡ್ ಅನ್ನ ಆ ಬಜೆಟ್ ಅಧಿಕಾರಿಗಳಿಗೆ, ಅಂದ್ರೆ ಬಜೆಟ್ ಅನ್ನು ಯಾರು ತಯಾರು ಮಾಡ್ತಾರೆ ಆ ಒಂದು ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ರವಾನೆ ಮಾಡಲಿದ್ದಾರೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.